ಎಲ್ರಿಗೂ ನಮಸ್ಕಾರ. ಒಂದು ಮಾತಿದೆ, ಏನಂದರೆ ಖರ್ಚು ಮಾಡುವಾಗ ಪರ್ಸು ಬಿಚ್ಚಿ ಎಷ್ಟು ಖರ್ಚು ಮಾಡ್ತೀವೋ ಗೊತ್ತಿಲ್ಲ, ಆದರೆ ನಗುವಾಗ ಮಾತ್ರ ಮನಸ್ಸು ಬಿಚ್ಚಿ ನಕ್ಬಿಡ್ಬೇಕು ಅಂತ. ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಮತ್ತು MS ನರಸಿಂಹಮೂರ್ತಿಯವರೆಲ್ಲ ಹೊರಟ್ಬಿಟ್ರು ಅಂತ ಕಾಣುತ್ತೆ. ಅವರಿದ್ರೆ ಹೇಳೋಣ ಅಂದ್ಕೊಂಡಿದ್ದೆ ನಾನು. ಅರಳುಮಲ್ಲಿಗೆ ಪಾರ್ಥಸಾರಥಿಯವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ಏನು ವ್ಯತ್ಯಾಸ ಅಂತ. ಅರಳುಮಲ್ಲಿಗೆ ಪಾರ್ಥಸಾರಥಿಯವ್ರಿಗೂ ಮತ್ತು ಇಲ್ಲಿರತಕ್ಕಂಥ ಎಲ್ಲ ಜನಗಳಿಗೂ ವ್ಯತ್ಯಾಸ ಏನಿದೆ ಅಂತ. ದಯವಿಟ್ಟೆಲ್ಲ ಕೂತ್ಕೊಳ್ಳಿ, ಮಾತಾಡಬೇಡಿ. ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ವಿದ್ಯಾವಾಚಸ್ಪತಿ. ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ವಿದ್ಯಾವಾಚಸ್ಪತಿಗಳು. ಮಿಕ್ಕಿದವರೆಲ್ಲ ಬರೀ ವಾಚಸ್ಪತಿಗಳು. ಎಲ್ಲ ವಾಚ್ ಕಟ್ಕೊಂಡಿದ್ದೀವಲ್ಲ. ಮಾತಿನ ಮನೆ ನೂರಾಗಿದೆ, ಸಾವಿರವಾಗಲಿ ಲಕ್ಷವಾಗಲಿ ಕೋಟಿ ಆಗಲಿ ಹಾಗೆ ಅಂತ. ಮಾತಿನ ಮನೆ ಎಲ್ಲಿದೆ ಅಂತ ಕೇಳ್ತಾರೆ ಕೆಲವರು. ಮಾತಿನ ಮನೆ ಇರೋದು ಒಂದೇ, ಚಾಮರಾಜಪೇಟೆಯಲ್ಲಿ ಶ್ರೀ ಕುಟೀರ. ಇವಾಗ ಯಾರ ಮನೇಲೂ ಮಾತೇ ಇಲ್ವಲ್ಲ, ಮಾತೇರಿದ್ದಾರೆ, ಮಾತಿಲ್ಲ. ಯಾರ ಮನೇಲಾರು ಮಾತು ಕೇಳಿಸುತ್ತಾ ನೋಡಿ, ನೀವು ಗಮನಿಸಿ ನೋಡಿ, ಯಾರ ಮನೇಲೂ ಮಾತು ಕೇಳೋದಿಲ್ಲ. ಮಾತೇ ಕಡಿಮೆ ಆಗಿರುವಾಗ ಮಾತಿನ ಕುಟೀರದಲ್ಲಿ, ಮಾತಿನ ಮನೆಯಲ್ಲಿ ಮಾತುಗಳಿಗೆ ಒಂದು ಭದ್ರವಾದ ಬುನಾದಿಯನ್ನು ಹಾಕ್ಕೊಂಡ ರಾಸು ದಂಪತಿಗಳಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಶುಭಾಶಯಗಳನ್ನು ತಿಳಿಸ್ತೀನಿ ನಾನು. ಇದು ಬರೀ ನೂರಲ್ಲ, ಇವತ್ತು ನೂರರ ಸಂಭ್ರಮ ಆದರೂ ಕೂಡ ಇದು ಸಾವಿರದ ಸಂಭ್ರಮ, ಅಂದರೆ ಸಾವು ಇರದ ಸಂಭ್ರಮ ಅಂತ. ಇಂಥ ಕಾರ್ಯಕ್ರಮಗಳಿಗೆ, ಇಂಥ ಅಭಿರುಚಿ ಇರತಕ್ಕಂಥ ಒಂದು ವೇದಿಕೆಗೆ ಜನ ಯಾವಾಗಲೂ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದಕ್ಕೆ ಬಹಳ ಮುಖ್ಯವಾದದ್ದು. ಮ್ಯಾಂಡೋಲಿನ್ ವಾದ್ಯ ಬಹಳ ಚೆನ್ನಾಗಿತ್ತು. ವಾತಾಪಿ ಗಣಪತಿ ಭಜೆ, ಗಣೇಶನ ಸ್ತುತಿಯನ್ನು ಹಾಡಿದ್ರು ಅವರು. ನಾವು ಹಾಸ್ಯ ಭಾಷಣ ಮಾಡಬೇಕಾದ್ರೆ ನಾವು ಗಣೇಶನ ಸ್ತುತಿನೇ ಮಾಡ್ತೀವಿ. ನಾವೇನು ಮಾಡ್ತೀವಿ ಅಂತಂದರೆ, ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ. ಇದು ಗಣೇಶನ ಮಂತ್ರ ತಾನೆ, ಎಲ್ರಿಗೂ ಗೊತ್ತಲ್ವ ಇದು? ಅದನ್ನು ನಾವಿದಕ್ಕೆ ಕಾಫಿ ಮಂತ್ರ ಅಂತ ಹೇಳ್ತೀವಿ. ಕಾಫಿ ಮಂತ್ರ ಹೇಗಾಗತ್ತಿದು? ಇಲ್ಲೇ ಹಾಸ್ಯ ಬರೋದು. ಶುಕ್ಲ ಅಂತಂದರೆ ವೈಟು, ಕೃಷ್ಣ ಅಂದರೆ ಕಪ್ಪು. ಶುಕ್ಲ ಅಂಬರ, ಬಿಳಿಯಾದ ಆಗಸ. ಅಲ್ಲಿ ಇರೋನು ಯಾರೋ? ವಿಷ್ಣು. ಶುಕ್ಲಾಂಬರ ಧರಂ, ಅದನ್ನು ಧರಿಸಿರೋನು ವಿಷ್ಣು. ಇಲ್ಲಿ ಶುಕ್ಲ ಅಂದರೆ ವೈಟು, ಕಾಫಿಗೆ ಹಾಕೋದು ಸಕ್ಕರೆ ಬಿಳಿಯಾಗಿರುತ್ತೆ, ಹಾಲು ಬಿಳಿಯಾಗಿರುತ್ತೆ. ಎಷ್ಟೋ ಮನೇಲಿ ಕಾಫಿ ಸೋಸ ಕೋರ ಬಟ್ಟೆ ಬಿಳಿಯಾಗಿರುತ್ತೆ. ಬಹಳಷ್ಟು ಮನೆಗಳಲ್ಲಿ ಕಾಫಿನ ಕಪ್ಪು ಸಾಸರ, ಬಿಳಿ ಕಪ್ಪು ಸಾಸರಲ್ಲಿ ಕೊಡ್ತಾರೆ. ಆಮೇಲೆ ಸಕ್ಕರೆ ಕೇಳಿದ್ರೆ ಚಮಚದಲ್ಲಿ, ಬಿಳಿ ಚಮಚದಲ್ಲಿ ತಂದು ಕೊಡ್ತಾರೆ. ಇದು ಮನೇಲಾದರೆ ಇನ್ನು ಹೋಟ್ಲುಗಳಲ್ಲಿ ಎಲ್ಲ ವೈಟೇನೇನೆ.
ಆಮೇಲೆ ವಿಷ್ಣುಗೆ ಇನ್ನೊಂದು ಮಾತಿದೆ, ವ್ಯಾಪ್ನೋತೇತಿ ವಿಷ್ಣು ಅಂತ. ಎಲ್ಲೆಲ್ಲಿ ಪರಿಮಳ ಇರ್ತೋ ಅಲ್ಲೆಲ್ಲ ವಿಷ್ಣು ಇರ್ತಾನಂತೆ. ಶುಕ್ಲಾಂಬರಧರಂ ವಿಷ್ಣು. ಶಶಿವರ್ಣಂ, ಯಾವ ಬಣ್ಣದ ಕಾಫಿ ಬಹಳ ರುಚಿಯಾಗಿರುತ್ತಪ್ಪ ಅಂತಂದರೆ ಆಗ ತಾನೇ ಚಂದ್ರ ಹುಟ್ಟುತ್ತಾ ಇರ್ತಾನೆ ನೋಡಿ, 5:45 5:50 ಸಮಯಕ್ಕೆ, ಆ ಬಣ್ಣದ ಕಾಫಿ ಬಹಳ ರುಚಿಯಾಗಿರುತ್ತಂತೆ. ಶಶಿವರ್ಣಂ. ಇನ್ನು ಚತುರ್ಭುಜಂ. ಚತುರ್ಭುಜಂ ಅಂತಂದರೆ ನೀವು ಎಲ್ಲಿ ಮನೆಗೆ ಹೋಗಲಿ, ಹೋಟ್ಲಿಗೆ ಹೋಗಲಿ, ಎಲ್ಲೇ ಹೋಗಲಿ, ಕಾಫಿ ಕೇಳಿದಾಗ ತಂದು ಕೊಡೋರ್ದು ಎರಡು ಭುಜ, ಇಸ್ಕೊಳ್ಳೋರ್ದು ಎರಡು ಭುಜ. ಪ್ರಸನ್ನವದನಂ ಧ್ಯಾಯೇತ್. ಕಾಫಿ ಅಂದ ತಕ್ಷಣ ಎಷ್ಟು ಜನಕ್ಕೆ ಮುಖ ಅಳಬಿಡುತ್ತೆ. ರೀ ಒಂಚೂರು ಕಾಫಿ ಕೊಡ್ತೀರಾ, ಕಾಫಿಗೆ ಹೋಗೋಣ ಬನ್ನಿರಿ, ಹೇ ಕಾಫಿ ಇದೆ ತಗೊಳ್ಳೋ, ಒಂಚೂರು ಕಾಫಿ ಕೊಡೆ, ಮುಖ ಅಳಬಿಡುತ್ತೆ. ಇನ್ನು ಅಂಥ ಕಾಫಿ ಕುಡಿದ್ಬಿಟ್ರೆ ಸರ್ವ ವಿಘ್ನೋಪಶಾಂತಿ, ಎಲ್ಲ ವಿಘ್ನಗಳು ನಾಶವಾಗಿ ಹೋಗುತ್ತೆ. ಅದಕ್ಕೆ ಶುಕ್ಲಾಂಬರಧರಂ is A coffee ಮಂತ್ರ ಅಂತ. ಸೋಮೇಶ್ವರ ಇದ್ದಾರೋ ಹೊಟ್ಟೋದ್ರೋ ಗೊತ್ತಾಗಲಿಲ್ಲ. ಆ ಥಟ್ ಅಂತ ಹೇಳಿ ಇನ್ನಲ್ಲಿ ಇದ್ದಾರಾ? ಇದ್ದಾರೆ ಇದ್ದಾರೆ ಸರ್, ನಿಮ್ಮದೇ ಪ್ರಶ್ನೆ ಇವಾಗ. ಅದರಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, 4 ಕೂಡೋದು ಕಳೆಯೋದು ಭಾಗಿಸೋದು ಅದನ್ನ ಪ್ರಶ್ನೆ ಕೊಡ್ತಾರಲ್ಲ, ಆ ಪಾರ್ಟಿಸಿಪೆಂಟ್ಸು ಭೂತ ನೋಡ್ದಂಗೆ ನೋಡ್ತಾ ಇರ್ತಾರೆ. ಅದೇನು ಪ್ರಶ್ನೆ, ಅದು ಏನು ಬರೆಯೋದಪ್ಪ, ಏನು ಉತ್ತರ ಬರೆಯೋದಪ್ಪ ಇದಕ್ಕೆ ಅಂತ ಭಾಳ ಕಷ್ಟಪಡ್ತಾ ಇರ್ತಾರೆ. ತಪ್ಪು ಉತ್ತರ ಕೊಟ್ಟರೆ ಅವರು ಪುಸ್ತಕ ಕೊಡೋದಿಲ್ಲ. ಆದರೆ ತಪ್ಪುತ್ತರ ಕೊಟ್ಟವನಿಗೊಬ್ಬನಿಗೆ ಕೆಲಸನೇ ಸಿಕ್ಬಿಟ್ಟಿದೆ, ಗೊತ್ತಾ ನಿಮಗೆ? ತಪ್ಪುತ್ತರ ಕೊಟ್ಟರೆ ಕೆಲಸನೇ ಸಿಕ್ಬಿಟ್ಟಿದೆ ಅವನಿಗೆ, ಅಕೌಂಟೆಂಟ್ ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ. ಒಂದು ಆಫೀಸಲ್ಲಿ ಅಕೌಂಟೆಂಟ್ ಪೋಸ್ಟ್ ಇಂಟರ್ವ್ಯೂ ಕರೆದಿದ್ರು, ಹೋಗಿದ್ದೆ, ಎಲ್ಲ ಶಾರ್ಟ್ ಲಿಸ್ಟ್ ಮಾಡಿದರು, ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, ಉತ್ತರ ಎಲ್ಲ ಕೊಟ್ಟರು. ಲಾಸ್ಟ್ 3 ಜನ ಇದ್ದರು. ಓಕೆ you can go ಅಂತಂದರು. ಅವನು ಹೊರಟ. ಇನ್ನೇನು ಬಾಗ್ಲತ್ರ ಹೋಗ್ತಾ ಇರುವಾಗ excuse me, what is 18 6 ಅಂತ ಕೇಳಿದ್ರು. 106 ಸರ್ ಅಂದ. ಓಕೆ you can go ಅಂದರು. ಹೊಟ್ಟೋದ ಅವನು. 3 ಜನಕ್ಕೂ ಅದೇ ಪ್ರಶ್ನೆ ಕೇಳಿದ್ದಾರೆ. 18 into 6 is 108. 106 ಅಂತ ಹೇಳಿದ್ದಾನೆ. ಅಕೌಂಟೆಂಟ್ ಪೋಸ್ಟ್ಗೆ ಇಂಟರ್ವ್ಯೂಗೆ ಬಂದಿರೋನು, ಹೇಗಾಗತ್ತದು? ಭಾಳ ಬೇಜಾರು ಮಾಡ್ಕೊಂಬಿಟ್ಟವನು, ತಪ್ಪು ಮಾಡ್ಬಿಟ್ಟಿದ್ದೀನಿ ನಾನು, ಕೆಲಸ ಹೋಯ್ತು ನನಗೆ ಹಾಗೆ ಅಂತ. ಬಟ್ ಅವನಿಗೆ ಅಪಾಯಿಂಟ್ಮೆಂಟ್ ಆರ್ಡ್ರೇ ಬಂದ್ಬಿಡ್ತು. ಆಶ್ಚರ್ಯ ಆಗೋಯ್ತು ಅವನಿಗೆ. ಅಪಾಯಿಂಟ್ಮೆಂಟ್ ಆರ್ಡರ್ ತೊಗೊಂಡ, ಸೈನ್ ಮಾಡ್ದ. ಆ ಇಂಟರ್ವ್ಯೂ ಮಾಡಿದ್ರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ಎಲ್ಲ ಪ್ರಶ್ನೆಗೂ ಸರಿಯಾಗಿ ಉತ್ತರ ಕೊಟ್ಟಿದ್ದೆ ಅಂದ್ಕೊಂಡಿದ್ದೀನಿ, ಕೊನೆಯ ಪ್ರಶ್ನೆ ಒಂದು what is 18 6 ಅಂತ ಕೇಳಿದ್ರಿ ನೀವು, ನಾನು 106 ಅಂದ್ಬಿಟ್ಟೆ sir, actually it is 108, ನನಗೆ ಯಾಕೆ ಸರ್ ಕೆಲಸ ಕೊಟ್ರಿ ಅಂತ ಕೇಳ್ದ ಅವನು. You want to know the reason ಅಂದರು. ಹೇಳಿ ಸರ್ ಪರವಾಗಿಲ್ಲ. ನೋಡ್ರಿ, ಶಾರ್ಟ್ ಲಿಸ್ಟ್ ಆಗಿದ್ದವ್ರು 3 ಜನ, ಆ 3 ಜನಕ್ಕೂ ಇದೇ ಪ್ರಶ್ನೆ ಕೇಳಿದ್ವು ನಾನು. ಒಬ್ಬ 188 ಅಂದ, ಒನ್ನೊಬ್ಬ 196 ಅಂದ, ನೀವೇ ನಿಯರೆಸ್ಟ್ ಮಿಸ್ಟೇಕ್ ಮಾಡಿರೋರು 106 ಅಂತ. ನಿಮಗೆ ಕೆಲಸ ಕೊಟ್ಟರೆ ನಮ್ಮ ಕಂಪ್ನಿ ಲಾಸ್ ಕಡಿಮೆ ಆಗುತ್ತೆ ಅಂತ ಕೊಟ್ಟಿದ್ದೀನಿ, ಹೋಗಿ ಕೆಲಸ ಮಾಡಿರಿ ಅಂತಂದರು.
ಇವರು ವಿದ್ಯಾವಾಚಸ್ಪತಿ ಪಾರ್ಥಸಾರಥಿ ಅವರು ನಾ ಸೋಮೇಶ್ವರ ಅವ್ರಿಗೆ ಒಂದಿಷ್ಟು ಪುಸ್ತಕ ಕೊಟ್ಟರು. ಪುಸ್ತಕ ಪಾಪ ಯಾವಾಗಲೂ ಗಂಟಲ್ಲಿ ಇಟ್ಕೊಂಡಿರ್ತಾರೆ ಅವರು, ಪುಸ್ತಕಗಳು ಕೊಡ್ತಾ ಇರ್ತಾರೆ ಅವರು. ಈ ಸಾಮಾನ್ಯವಾಗಿ ಪುಸ್ತಕ ಬರಹಗಾರರಿಗೆಲ್ಲ ಒಂದು ಪ್ರಾಬ್ಲಮ್ ಇರುತ್ತೆ. ಏನು ಅಂತಂದರೆ, ಎಷ್ಟು ಪುಸ್ತಕ ಬರೆದಿದ್ದಾರಪ್ಪ ಇವರು, ಹಾಂ, ಎಷ್ಟೊಂದು ಪುಸ್ತಕ ಬರೆದಿದ್ದಾರೆ ಅಂತ. ಪುಸ್ತಕ ಬರೆದು ಪಬ್ಲಿಷ್ ಮಾಡ್ತಾರೆ, ಹೊರಗಡೆ ಜನ ಎಲ್ಲ ಕೊಂಡ್ಕೊಡ್ತಾರೆ, ಓದ್ತಾರೆ, ಎಲ್ಲ ಮಾಡ್ತಾರೆ. ಇವ್ರ ಮನೆಯವ್ರಿಗೆ ಯಾವ ಪುಸ್ತಕ ಇಷ್ಟ ಆಗಿರುತ್ತೆ? ಮನೇಲಿ ಹೆಂಡತಿ ಇರ್ತಾಳಲ್ಲ, ಹೆಂಡತಿಗೆ ಯಾವ ಬುಕ್ ಇಷ್ಟ ಆಗಿರುತ್ತೆ? ಯಾರೋ ಒಬ್ರು ಕೇಳಿದ್ರು, ಸರ್ ಇಷ್ಟೆಲ್ಲ ಬುಕ್ಕು ನೀವು ಬರೆದಿದ್ದೀರಲ್ಲ, ನಿಮ್ಮ ಹೆಂಡತಿಗೆ ಯಾವ ಬುಕ್ ಇಷ್ಟ ಸರ್ ಇದರಲ್ಲಿ? ನೀವು ಅವಳನ್ನೇ ಕೇಳ್ಕೊಳ್ರಿ, ನನ್ನೇನು ಕೇಳ್ತೀರ, ಅವಳನ್ನೇ ಕೇಳಿ. ಸೊ ಒಂದ್ಸರಿ ಆ ಮೇಡಮು ಬಂದಿದ್ರ ಜೊತೆಗೆ ಪಕ್ಕದಲ್ಲೇ ಕೂತಿದ್ರು. ಮೇಡಮ್, ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ಬೋದಾ? ಹಾಂ ಕೇಳಿ. ನಿಮ್ಮ ಹಸ್ಬೆಂಡು ಇಷ್ಟೊಂದು ಬುಕ್ ಬರೆದಿದ್ದಾರಲ್ಲ, ಆ ಬುಕ್ಕುಗಳಲ್ಲೆಲ್ಲ ನಿಮ್ಗೆ ಯಾವ ಬುಕ್ ಇಷ್ಟ ಮೇಡಮ್ ಅಂತ. ನನಗೆ ಚೆಕ್ ಬುಕ್ಕು ಅಂತಲೂ. ಮಕ್ಕಳನ್ನು ಬೆಳೆಸೋದು ಒಂದು ಇದು ನೋಡಿ. ಇವಾಗ ಇವಾಗ ಏನಾಗಿದೆ ಅಂತಂದರೆ, ಕಾಂಪಿಟಿಷನ್ ಬಂದ್ಬಿಟ್ಟು ನನ್ನ ಮಗ ಫಸ್ಟ್ ರ್ಯಾಂಕಲ್ಲೇ ಪಾಸ್ ಆಗಬೇಕು, ಆ ನಂಬರ್ ಕಡಿಮೆ ಬರಲೇಬಾರ್ದು ಹಾಗೆ ಅಂತ ಅಪ್ಪ ಮಗನಿಗೆ ಹೇಳಿದ್ದ, ನೋಡೋ ಫಸ್ಟ್ ರ್ಯಾಂಕೇ ಬರಬೇಕು, ಕಡಿಮೆ ಬರಲೇ ಕೂಡ್ದು. ಮಗ ಚೆನ್ನಾಗಿ ಓದ್ತಾ ಇದ್ದ. SSLC result ಬಂತು. ರಿಸಲ್ಟ್ ಬಂದಾಗ ಅಪ್ಪ ಊರಲ್ಲಿರಲಿಲ್ಲ. ಮಗನಿಗೆ ಫಸ್ಟ್ ರ್ಯಾಂಕಲ್ಲ, ಸೆಕೆಂಡ್ ರ್ಯಾಂಕು. ಸಾಯಂಕಾಲ ಅಪ್ಪ ಬಂದ ಮನೆಗೆ, ಏನೋ ರಿಸಲ್ಟ್ ಬಂತೇನೋ? ಬಂತು. ಫಸ್ಟ್ ರ್ಯಾಂಕ್ ತಾನೆ? ಇಲ್ಲಪ್ಪ, ಸೆಕೆಂಡ್ ರ್ಯಾಂಕು. ಸೆಕೆಂಡ್ ರ್ಯಾಂಕಾ? ಯಾಕೋ ಅಂದರು. ಗೊತ್ತಿಲ್ಲಪ್ಪ. ನಂಬರ್ ಎಷ್ಟು ಬಂದಿದೆ? 600 out of 600. 600 out of 600 ಬಂದರೆ ಸೆಕೆಂಡ್ ರ್ಯಾಂಕ್ ಹೆಂಗೆ ಬಂತು? ಫಸ್ಟ್ ರ್ಯಾಂಕೆ ಕೊಡಬೇಕಲ್ಲ. ಪಕ್ಕದ ಮನೇಲಿ ನಳಿನಿ ಓದ್ತಾ ಇದ್ಲಲ್ಲ, ನಿನ್ನ ಕ್ಲಾಸ್ ಆಯ್ತಾನೆ ಅವಳು, ಅವಳು SLC ಅಲ್ವಾ, ಅವಳದೇ ಅವ್ರ ರ್ಯಾಂಕು, ಅವಳಿಗೆ ಫಸ್ಟ್ ರ್ಯಾಂಕ್ ಕೊಟ್ಟಿದ್ದಾರಪ್ಪ. ಹಾಂ, ಅವಳಿಗೆ ಎಷ್ಟು ನಂಬರು? ಅವಳಿಗೂ 600 out of 600. ಅರೆ ಇದ್ಯಾಗಯ್ಯ, ನಿನಗೂ 600 out of 600, ಅವಳಿಗೂ 600 out of 600, ಅವಳಿಗೆ ಮಾತ್ರ ಫಸ್ಟ್ ರ್ಯಾಂಕು, ನಿನಗೆ ಮಾತ್ರ ಸೆಕೆಂಡ್ ರ್ಯಾಂಕ್ ಯಾಕೆ ಅಂತ. ಬಾ ಮೇಷ್ಟ್ರನ್ನ ಹೋಗಿ ಕೇಳ್ಕೊಂಬೋಣ, ಸ್ಕೂಲ್ಗೆ ಹೋಗೋಣ ಅಂತ ಬಾ ಅಂತ. ಇಲ್ಲಪ್ಪ, ಅವರೆಲ್ಲ ಡಿಸೈಡ್ ಮಾಡಿದ್ದಾರೆ, ಕೊನೆಗೆ ಡಿಸೈಡ್ ಮಾಡಿದ್ದಾರೆ. ಹೇಗೆ ಡಿಸೈಡ್ ಮಾಡಿದ್ರು? ಅದೇಪ್ಪ, ಅದೇನೋ ಡಕ್ವರ್ತ್ ಲೂಯಿಸ್ ಮೆಥಡ್ ಅಂತಿದೆಯಲ್ಲ, ಅದರ ಪ್ರಕಾರ ಅವಳಿಗೆ ಫಸ್ಟ್ ರ್ಯಾಂಕು, ನಂಗೆ ಸೆಕೆಂಡ್ ರ್ಯಾಂಕು. ಏ ಗೂಬೆ, ಡಕ್ವರ್ತ್ ಲೂಯಿಸ್ ಮೆಥಡು ಕ್ರಿಕೆಟಲ್ಲಿ ಇನ್ಯಾವುದೋ ಸ್ಪೋರ್ಟ್ಸಲ್ಲೆಲ್ಲ ಇರುತ್ತೆ, ಎಕ್ಸಾಮ್ ರಿಸಲ್ಟ್ಸಲ್ಲೆಲ್ಲ ಇರೋದಿಲ್ಲ ಅದು. ಏನು ಮಾಡಿದ್ರು ಹೇಳು? ಅದೇಪ್ಪ, ನನ್ನ ಕ್ವಶನ್ ಪೇಪರ್ ಆನ್ಸರ್ ಪೇಪರ್ನ, ಅವಳ ಆನ್ಸರ್ ಪೇಪರ್ನ 2 ಸಲ, 3 ಸಲ, 4 ಸಲ, 10 ಸರಿ ಬೇರೆ ಬೇರೆ ಟೀಚರ್ಸ್ ಎಲ್ಲ ಕೊಟ್ಟು ಪರೀಕ್ಷೆ ಮಾಡಿಸಿದ್ದಾರೆ. ಒಬ್ರಿಗೂ ಒಂದು ಸಣ್ಣ ಮಿಸ್ಟೇಕ್ ಕಂಡುಹಿಡಿಯೋಕ್ಕಾಗಲಿಲ್ಲ, ಅರ್ಧ ಮಾರ್ಕು ಕಡಿಮೆ ಮಾಡೋಕ್ಕಾಗಲಿಲ್ಲ, ಅಷ್ಟರ ಮಟ್ಟಿಗೆ ಮಾಡಿದ್ರು. ಕೊನೆಗೆ ಅವರಿಗೆ ಭಾಳ ಪ್ರಾಬ್ಲಮ್ ಆಗೋಯ್ತು. ಕೊನೆಗೆ ಅವ್ರಿಗೆ ಉಳಿದಿದ್ದು ಒಂದೇ ದಾರಿ. ನನ್ನನ್ನು ಕರೆದ್ರು, ಅವಳನ್ನೂ ಕರೆದ್ರು. ನೋಡಪ್ಪ, ನಾಳೆ ಬರಬೇಕಾದ್ರೆ ನೀನು ನಿಮ್ಮ ತಂದೆ SLC marks card ತೊಗೊಂಬ, ನೀನು ನಿಮ್ಮ ತಂದೆ SLC ಮಾಡ್ಕೊಂಡು ತೊಗೊಂಬ, ಅದು ನೋಡಿ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ರು. ಅವರಪ್ಪ SLCಲಿ ಫಸ್ಟ್ ರ್ಯಾಂಕು, ನೀನು ಜಸ್ಟ್ ಪಾಸು, ಅದಕ್ಕೆ ನಂಗೆ ಸೆಕೆಂಡ್ ರ್ಯಾಂಕ್ ಕೊಟ್ಟಿದ್ದಾರೆ.
ಮಕ್ಕಳಿಗೆ ನಾವು ಜಾಸ್ತಿ ಇದು ಮಾಡೋಕ್ಕೆ ಹೋಗಬಾರ್ದು ಹಾಗೆ ಅಂತ. ಅವನ ಮಕ್ಕಳಿಗೆ ಕೆಲವರು ಹೆದರಿಸ್ತಾರೆ. ಮಕ್ಕಳನ್ನು ಮಕ್ಕಳ ಥರನೇ ನೋಡ್ಬಿಡ್ಬೇಕಲ್ವ, ಮಕ್ಕಳ ಹತ್ರ ಮಾತಾಡುವಾಗ ಮಕ್ಕಳ ಹತ್ರ ಥರನೇ ಮಾತಾಡಬೇಕು, ಅವ್ರ ಥರನೇ ಇಟ್ಕೋಬೇಕು ಅಂತ. ಒಬ್ಬ ಮಗು ಅಪ್ಪನಿಗೆ ಭಾಳ ಅಂಟ್ಕೊಂಡಿದ್ದ, ಎಲ್ಲಿ ಹೋದರೂ ಅಪ್ಪನ ಜೊತೆನೇ ಇರೋನು ಅವನು. ಊಟ ಮಾಡಿಸ್ಬೇಕಾದ್ರೂ ಅಪ್ಪ ಬೇಕು, ವಾಶ್ರೂಮ್ಗೆ ಅಪ್ಪ ಬೇಕು, ಎಲ್ಲ ಮಾಡಬೇಕು. ಈ ಥರ ಫಂಕ್ಷನಿಗೆ ಬಂದಾಗ ಅವನಿಗೇನಾರು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಸಿಗ್ನಲ್ ಗಿಗ್ನಲ್ ಮಾಡ್ತಾ ಇರಲಿಲ್ಲ ಅವನು. ಜೋರಾಗಿ ಅಪ್ಪ ಅಂತ ಜೋರಾಗಿ ಕಿರ್ಚ್ಕೊಂಬಿಡೋನು. ಅಪ್ಪ ಹೇಳೋನು, ಏಯ್ ಹಾಗೆಲ್ಲ ಕಿರ್ಚಬಾರ್ದು, ಈ ಥರ ಹೇಳು, ಈ ಥರ ಹೇಳು. ಇಲ್ಲ, ಅವ್ನು ಹೇಳ್ತಾ ಇರಲಿಲ್ಲ. ಅವನು ಎಷ್ಟು ಹೇಳ್ಕೊಟ್ರು ಹೇಳ್ತಾ ಇರಲಿಲ್ಲ. ಕೊನೆಗೆ ಏನು ಮಾಡ್ದ, ಒಂದು ಕೆಲಸ ಮಾಡು, ನಿನಗೆ ವಾಶ್ರೂಮ್ಗೆ ಹೋಗ್ಬೇಕು ತುಂಬ ಅರ್ಜೆಂಟ್ ಆದರೆ ಅಪ್ಪ ನಾನು ಹಾಡು ಹೇಳಬೇಕು ಅಂತನ್ನು, ಅದು ಡೀಸೆಂಟ್ ಆಗಿರುತ್ತೆ, ನೀನು ಹಾಗೆಲ್ಲ ಕಿರ್ಚ್ಕೋಬಾರ್ದು, ಮುಚ್ಚೇ ಅಂತ ಕಿರ್ಚ್ಕೊಳ್ಳೋನು. ಹೇಯ್ ಥೋ, ಹಾಗೆಲ್ಲ ಕಿರ್ಚ್ಕೋಬೇಡ. ಮಗುಗೇನು ಗೊತ್ತು ಪಾಪ. ಇವನೇನು ಮಾಡೋನು, ಅಪ್ಪ ನಾ ಹಾಡು ಹೇಳಬೇಕು ಅಂತ ಕರ್ಕೊಂಡು ಹೋಗೋನು. ಅಕ್ಕಪಕ್ಕದಲ್ಲಿ ಕೂತಿರೋರು ಗೊತ್ತಾಗ್ತಾ ಇರಲಿಲ್ಲ ಅದು. ಇದೇ ನಡ್ಕೊಂಡು ಹೋಯ್ತು ಭಾಳ ದಿನ. ಸರಿ, ಮನೆಯವರೆಲ್ಲ ಯಾವುದೋ ಮದುವೆ ಹೋಗಿದ್ದಾರೆ, ಮದುವೆ ದೊಡ್ಡ ಛತ್ರ, ಅಲ್ಲೆಲ್ಲ ಹೋದರು. ಸರಿ, ಈ ಹುಡುಗ ಏನು ಮಾಡ್ದ, ಊಟ ಮಾಡ್ದ, ಎಲ್ಲ ಒಂದು ಕಡೆ ಮಲ್ಕೊಂಬಿಟ್ಟ. ಅಪ್ಪ ಅಮ್ಮ ಇನ್ನೂ ಕೆಲಸ ಅದು ಇದು ಮನೆ ಕೆಲಸ ಮದುವೆ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಇವನಿಗೆ 12 ಗಂಟೆ 1 ಗಂಟೆಗೆ ಎಚ್ಚರ ಆಗೋಯ್ತು. ನೋಡ್ತಾನೆ, ಯಾರು ಮಲಗಿದ್ದಾರೆ ಗೊತ್ತಾಗ್ತಾ ಇರಲಿಲ್ಲ. ಅಪ್ಪ ನಾನು ಹಾಡು ಹೇಳಬೇಕು ಅಂದ. ಪಕ್ಕದಲ್ಲಿ ಬೇರೆ ಯಾರೋ ಮಲಗಿದ್ರು. ಏಯ್ ಮಲ್ಕೊಳ್ಳೋ ಸುಮ್ಮನೆ, ರಾತ್ರಿ 12 ಗಂಟೆ ಆಗಿದೆ ಅಂತ. ನೀ ಯಾರೀ, ನಮ್ಮಪ್ಪ ಇಲ್ರಿ, ನಿಮ್ಮಪ್ಪ ಎಲ್ಲ ಮಲಗಿರ್ತಾರೆ, ಮಲ್ಕೊಳ್ಳೋ ಸುಮ್ಮನೆ ಅಂದರು. ರೀ ನಾನು ಹಾಡು ಹೇಳ್ಬೇಕ್ರಿ, ರೀ ನಾನು ಹಾಡು ಹೇಳ್ಬೇಕ್ರಿ. ಅವನಿಗೇನು ಗೊತ್ತು ಪಾಪ. ಲೇ ಮಲ್ಕೊಳ್ಳೋ, ಇಷ್ಟೊತ್ತಲ್ಲಿ ಯಾರೋ ಹಾಡು ಹೇಳ್ತಾರೆ, ಬೆಳಗ್ಗೆ ಹೇಳುವಂತ ಮಲ್ಕೊಳ್ಳೋ. ಇಲ್ಲ ರೀ ನಾ ಹಾಡು ಹೇಳಬೇಕು ರೀ, ನಾ ಹಾಡು ಹೇಳ್ಬೇಕ್ರಿ, ಅರ್ಜೆಂಟ್ ರೀ, ಹಾಡು ಹೇಳ್ಬೇಕ್ರಿ ಅಂತ ಕಿರ್ಚ್ಕೋತಾ ಇದ್ದಾನೆ. ಕೊನೆಗೆ ಅವನೇನು ಮಾಡ್ದ, ಅಷ್ಟು ಅರ್ಜೆಂಟಾಗಿ ಹಾಡು ಹೇಳಲೇಬೇಕಂದ್ರೆ ನನ್ನ ಕಿವಿಲಿ ಮೆತ್ತಗೆ ಹೇಳು ಅಂದ. ಏನು ಮಾಡಿದ್ರೆ ಒಂದು ಲೆಕ್ಕ ಹಾಕೊಳ್ಳಿ ಅವನು. ಹೀಗೆ ಹಾಸ್ಯಕ್ಕೆ ನಾನಾ ಮುಖಗಳಿದೆ, ಹಾಸ್ಯದ ನಾನಾ ಮುಖಗಳಿದೆ. ರಾಸು ದಂಪತಿಗಳಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು. ನಾನು ಆಗಲೇ ಹೇಳಿದಾಗೆ ಇದು ನೂರರ ಮನೆ, ನೂರರ ಮನೆ ತುಂಬ ಚೆನ್ನಾಗಿದೆ. ಅದ್ರ ಪಕ್ಕದಲ್ಲೇ ಬರ್ಕೊಂಡು 200ರ ಮನೆ, 300ರ ಮನೆ, 400ರ ಮನೆ, 500ರ ಮನೆ ಬರ್ಕೊಂಡು ಹೋಗ್ತಾ ಇರ್ಬೋದು. ಭಾಳ ಚೆನ್ನಾಗಿದೆ. ಇದು ಸಾವು ಇರದ ಮನೆ, ಸಾವಿರದ ಮನೆ ಆಗಲಿಂದ ನಾವೆಲ್ಲ ಹಾರೈಸಿ ರಾಸು ಅವರು ಯಾವುದು ಈ ಥರ ಕೆಲಸ ಮಾಡಿದ್ರು ನಾವೆಲ್ಲ ಅವರ ಜೊತೆಗಿರ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.